ನಮಸ್ಕಾರ ವೀಕ್ಷಕರೇ, ಇದು Karnataka super fast news channel. ನಾನು ನಿಮ್ಮ ನಾಗವೇಣಿ ಹುಲಿಗೇರಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ಹುಕ್ಕೇರಿ ತಾಲೂಕಿನ ಗುಡಸ್ ಗ್ರಾಮದಲ್ಲಿ ಶ್ರೀ ವಿಠ್ಠಲ ದೇವರ ಜಾತ್ರಾ ಮಹೋತ್ಸವವು ಅತಿ ಸಡಗರ ಸಂಭ್ರಮದಿಂದ ನಡೆಯುತ್ತಿದೆ. ಈ ಸಂದರ್ಭದಲ್ಲಿ ಪುಣ್ಯಭೂಮಿ ನಂದಗಡದಿಂದ ಪಾದಯಾತ್ರೆಯ ಮೂಲಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜ್ಯೋತಿಯನ್ನು ಸಡಗರ ಸಂಭ್ರಮದಿಂದ ಬರಮಾಡಿಕೊಳ್ಳಲಾಯಿತು. ಇದಕ್ಕೆ ಊರಿನ ಹೆಣ್ಣು ಮಕ್ಕಳು ಶ್ರದ್ಧಾ ಭಕ್ತಿಯಿಂದ ಆರತಿ ಎತ್ತುವ ಕ್ಷಣ ರೋಮಾಂಚನವಾಗಿತ್ತು. ಮೆರವಣಿಗೆ ಮೂಲಕ ಜ್ಯೋತಿಯನ್ನು ಬರಮಾಡಿಕೊಂಡು ಮತ್ತು ಇದೇ ಸಂದರ್ಭದಲ್ಲಿ ಬೆಳಗಾವಿಯ ಪೀರನ್ವಾಡಿ ಗ್ರಾಮದ ಪ್ರತಿಭಟನೆಯಲ್ಲಿ ಭಾಗವಹಿಸಿದ ರಾಷ್ಟ್ರವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೋರಾಟ ಸಮಿತಿಯ ಯುವಕರನ್ನು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಸತ್ಯಪ್ಪ ಚಂದರಗಿರವರು ಸತ್ಕರಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರು ರಾಯಪ್ಪ ಕಿಲ್ರಿ ಮತ್ತು ವಕೀಲರಾದ ಶ್ರೀ ಬಿವಿ ಹಾಲಟ್ಟಿ ಹಾಗೂ ಸಂತೋಷ್ ರಾಜಾಪುರೆ, ಸುಪ್ರೀತ್ ಚಂದರ್ಗಿ, ಬಸವರಾಜ್ ದೊಡ್ಡದನ್ನವರ್, ಸಿಂಧೂರ್ ಕರಿಗಾರ್, ಬಸಪ್ಪ ನೀಡ್ಶೋಶಿ ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು.
ಕೇಳಿಕೊಳ್ತೇವೆ. ಹಾಗೂ ಯಾಕಂದ್ರೆ ಆ ಪ್ರತಿಭಟನೆಯನ್ನು ಯಶಸ್ವಿಗೊಳಿಸುವಂತ ಈ ಒಂದು ಆನಂದ್ ವಿ ಕಿಲಾರೆ, ರಾಹುಲ್ ಲಾ ಕಿಲಾರೆ, ಮಾರುತಿ ಸಿ ವಂಟ್ಮುರೆ, ಶ್ರೀಕಾಂತ್ ವಿ ಕಿಲಾರೆ, ಸುನೀಲ್ ಶಂಕರ್ ಕರಿಗಾರ್, ಬೀರಪ್ಪ ಬ ಹಾಲಟ್ಟಿ ಸಲ್ಲಿಸುತ್ತಾ, ಇನ್ನ ತರಲು ಶ್ರಮಿಸಿದಂತ ಆ ಇಬ್ಬರು ಮಹನೀಯರು ಈ ಒಂದು ವೇದಿಕೆ ಬರಬೇಕೆಂದು ಅವರಲ್ಲಿ ಕೇಳಿಕೊಳ್ತೇವೆ. ರಾಯಪ್ಪ ಬ ಕಿಲಾರೆ, ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಸರಿ.
ಶ್ರೀ ವಿಠ್ಠಲ ದೇವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ 2019ರಿಂದ ಪ್ರಥಮ ಬಾರಿಗೆ ರಾಯಣ್ಣನ ಜ್ಯೋತಿಯನ್ನು ತರುವುದರ ಮೂಲಕ ಇದು 2020ನೇ ಇಸ್ವಿಯಲ್ಲಿ ಎರಡನೇ ದ್ವಿತೀಯ ಬಾರಿಗೆ ರಾಯಣ್ಣನ ಜ್ಯೋತಿಯನ್ನು ಪುಣ್ಯಭೂಮಿ ನಂದಗಡದಿಂದ ಗುಡಸ್ ಗ್ರಾಮಕ್ಕೆ ಎಲ್ಲ ಯುವಕರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳ ಹಾಗೂ ಶ್ರೀ ಬಸವೇಶ್ವರ ಯುವಕ ಮಂಡಳ ಹಾಗೂ ಅನೇಕ ಕನ್ನಡಪರ ಸಂಘಟನೆಗಳು ಇದರಲ್ಲಿ ಭಾಗವಹಿಸಿ ರಾಯಣ್ಣನ ಜ್ಯೋತಿಯನ್ನು ತರುವುದರ ಮೂಲಕ ಯಶಸ್ವಿಯನ್ನು
ಸರ್, ಎಷ್ಟು ವರ್ಷ ಆತ್ರಿ ಈಗ?
2 ವರ್ಷ.
2 ವರ್ಷ ಆತ್ರಿ. ಇನ್ನು ಮುಂದೆ ಕಾರ್ಯಕ್ರಮ ಮತ್ತೆ ಯಾವ್ದಾದ್ರು ಇನ್ನು ಮುಂದೆ?
ಪೇರನವಾಡಿಯಲ್ಲಿ ರಾಯಣ್ಣನ ಮೂರ್ತಿಯನ್ನು ಕಿತ್ತು ಹಾಕಿದ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ, ಸತತ ಒಂದು ತಿಂಗಳ ಕಾಲ ಪ್ರತಿಭಟನೆಯಲ್ಲಿ ನಾನಾ ಜಿಲ್ಲೆಯಲ್ಲಿ ಹೋರಾಟದಲ್ಲಿ ಭಾಗವಹಿಸಿ, ಆ ಯುವಕರ ಹೋರಾಟನ ಯಶಸ್ವಿಗೊಳಿಸೋಕ್ಕೋಸ್ಕರ ಅವರನ್ನು ಸತ್ಕಾರವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನೆರವೇರಿಸಲಾಗಿದೆ.
ಸರ್, ಸಾಯಂಕಾಲ ರೀ ಮತ್ತೆ?
ಸಾಯಂಕಾಲ ವಾಲಗಗಳು ಬೇರೆ ಪರಸ್ಥಳದಿಂದ ವಾಲಗಗಳು ಕೊಡ್ತವೆ, ಪಲ್ಲಕ್ಕಿಗಳ ಆಗಮನ ಆಗುತ್ತೆ. ಅದರಿಂದ ಇಡೀ ರಾತ್ರಿ ಎಲ್ಲ ಡೊಳ್ಳಿನ ಪದಗಳು, ವಾಲಗಗಳು ಕೂಡಿ ನಾಳೆ ಪಲ್ಲಕ್ಕಿ ಉತ್ಸವದೊಂದಿಗೆ ಜಾತ್ರೆ ಮಹಾಪ್ರಸಾದಕ್ಕೆ ಮಂಗಳವಾರ.
ಇಲ್ಲ, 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 ಇಲ್ಲ.